ಇಂದು ವಿಶ್ವ ಪರಿಸರ ದಿನಾಚರಣೆ ಹಿನ್ನೆಲೆಯಲ್ಲಿ ಲಕ್ಷ ವೃಕ್ಷ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Kalburgi ನಗರದ ಮಕ್ತಂಪುರ ಬಡಾವಣೆಯಲ್ಲಿರುವ ಕರ್ತೃ ಗದ್ದುಗೆ ಮಠದ ಶ್ರೀಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶರಲಿಂಗ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಲಕ್ಷ ವೃಕ್ಷ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಗುರುಬಸವ ಬ್ರಹ್ಮನ್ ಮಠದ ಪರಮ ಪೂಜ್ಯ ಶ್ರೀ ಮನಿಪ್ರ ಶಿವಾನಂದ ಮಹಾಸ್ವಾಮಿಗಳು ಸೇರಿದಂತೆ ಅನೇಕರು ಸಸಿ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗದ್ದುಗೆ ಮಠದ ಶ್ರೀಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶರಲಿಂಗ ಮಹಾಸ್ವಾಮಿಗಳು ಹಾಗೂ ಪರಮ ಪೂಜ್ಯ ಮನಿಪ್ರ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಮಾತನಾಡಿದರು.
ಇಲ್ಲ, ನಾವೆಲ್ಲ ಅನ್ಕೊಂಡಿರ್ಬೋದು, ಎಲ್ಲರೂ ಸಹಿತ ಮಾಡ್ತಿರ್ತಾರೆ ಕಾರ್ಯಕ್ರಮ. ಪರಿಸರ ದಿನಾಚರಣೆ ಬಂತಂದ್ರೆ ಒಂದು ಗಿಡ ಹಚ್ತಾರ, ಫೋಟೋ ಶೂಟ್ ತೊಗೊಂತ ಇದೊಂದು ಫ್ಯಾಷನ್ ಆಗಿಬಿಟ್ಟದ. ಆದ್ರೆ ನಾವು ಸಹಿತ ಒಂದು ಮಾತನ್ನು ತಿಳ್ಕೊಬೇಕು, ನಾವು ಯಾರೂ ಸಹಿತ ಸಾಲುಮರದ ತಿಮ್ಮಕ್ಕ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾರೂ ಸಹಿತ ನಾವು ಸಾಲುಮರದ ತಿಮ್ಮಕ್ಕ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸಾಲುಮರದ ತಿಮ್ಮಕ್ಕ ನಡೆದಿರ್ತಕ್ಕಂತಹ ದಾರಿಯೊಳಗೆ ನಾವೆಲ್ಲರೂ ಸಹಿತ ನಡೀಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರವಾಗಿ ನಾವು ಈ ಪಂಚಭೂತಗಳನ್ನ ಬಿಟ್ಟು ನಾವಿಲ್ಲ. ನಾವಿರ್ಲಿಕ್ಕಂದ್ರೆ ಪಂಚಮಹಾಭೂತಗಳು ನಮ್ಮ ಶರೀರದ ಒಳಗೂ ಅದಾವ, ಶರೀರದ ಹೊರಗೂ ಅದಾವ. ಈಗ ನೋಡ್ರಿ, ನಮ್ಮ ಬೆವರು ಬರಾಕತ್ತಿ, ಇಲ್ಲಿ ಕೂತ್ಕೊಂಡಿದ್ದೀವಿ. ಗಾಳಿ ಬೇಕು. ಅಕಸ್ಮಾತ್ ಏನಾರು ಚಳಿ ಇಳಿತಪ್ಪ ಅಂದ್ರೆ ನಮ್ಗೆ ಬೆಚ್ಚ ಆಗಲಿಕ್ಕೆ ಬೆಂಕಿನೂ ಬೇಕು. ಇವೆಲ್ಲ ಪಂಚಮಹಾಭೂತಗಳು ನಮ್ಗೆ ಅವಶ್ಯಕತೆ ಇದಾವೆ. ಆದ್ರೆ ಒಂದು ಇರಲಿಲ್ಲ ಅಂತಂದ್ರೆ ನಾವು ಉಳಿಯಂಗಿಲ್ಲ. ಅದಕ್ಕೋಸ್ಕರವಾಗಿ ಅದರಲ್ಲಿ ವಾಯು ಗಾಳಿ ನಮ್ಗೆ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಅದಕ್ಕೋಸ್ಕರವಾಗಿ ನಾವು ನಮ್ಮ ಮಠದ ವತಿಯಿಂದ ನಾವು ಲಕ್ಷ ವೃಕ್ಷ ಆಂದೋಲನ ಕಾರ್ಯಕ್ರಮವನ್ನು ಮಾಡಾಕತ್ತೀವಿ. ಅದರಲ್ಲಿ ನಮ್ಗೆ ಅತ್ಯಂತ ಈಸಿ ಆಗಿರುವಂಥದ್ದು ನಮ್ಮ ದಯಾನಂದ ಪಾಟೀಲ್ ಅವರು ಹೇಳ್ಕೊಟ್ಟಿದ್ದಾರೆ. ಯಾವ ರೀತಿಯಾಗಿಲ್ಲ, ನೀವೇನು ನಾವು ಮನ್ಯಾಗ ಕೂತ್ಕೊಂಡು ಉಂಡಿ ಕಟ್ತೀವಿ ರೀ, ನಾವು ಬರೀ ಪಂಚಮಿ ದಿವಸ ಅಟ್ಟೆ ಉಂಡಿ ಕಟ್ತೀವಿ. ಅದ್ರ ಬಿಟ್ಟು ನಾವು ಇಲ್ಲಿ ಮಠದಾಗ ಬಂದ್ವಪ್ಪ ಅಂದ್ರೆ ನಾವು ದಿವಸ ಸಹಿತ ಉಂಡಿ ಕಟ್ಬೋದು. ಎಲ್ಲ ತಿಳಿಲಿ ಅಂತಂದು ಹೇಳ್ತಾ ಇರೋದು. ಆದ್ರೆ ನಾವು ಒಬ್ಬರು 1,000 ಉಂಡಿಯನ್ನು ಕಟ್ಟಿದ್ರು ನಾವು 100 ಜನಕ್ಕೆ 1 ಲಕ್ಷ ನಾವು ಟಾರ್ಗೆಟ್ ಮುಟ್ಟೇ ಬಿಡ್ತೀವಿ. ಅದಕ್ಕೋಸ್ಕರವಾಗಿ ನಾವು ಹೆಣ್ಮಕ್ಳು ಅನ್ನಂಗಿಲ್ಲ, ಎಲ್ಲರೂ ಸಹಿತ ನಮ್ಗೆ ಈ ಕಾರ್ಯಕ್ರಮಕ್ಕೆ, ಈ ಅಭಿಯಾನಕ್ಕೆ ನಾವೆಲ್ಲರೂ ಸಹಿತ ಭಾಗಿಯಾಗಲೇಬೇಕು. ನೀವು ಎಷ್ಟೋ ಕಾರ್ಯಕ್ರಮ ನಿಮ್ಮ ವೈಯಕ್ತಿಕ ಜೀವನದೊಳಗೆ ನೀವು ಬ್ಯುಸಿ ಆಗಿರ್ತೀರಿ. ಅದನ್ನು ಬಿಟ್ಕೊಟ್ಟು ನಮ್ಮ 2 ತಾಸು 24 ತಾಸದೊಳಗೆ ನಮ್ಗೆ 2 ತಾಸು ನೀವು ಟೈಮ್ ಕೊಡಲೇಬೇಕು. ಈಗ ಹೇಗಾದರೂ ನೀವು 5:30ಗೆ ನಾವು ಯೋಗಾಸನ ಇಟ್ಟಿದ್ದೀವಿ. 7ನೇ ತಾರೀಕಿಂದ ಯೋಗಾಸನ ಕಾರ್ಯಕ್ರಮ ಅದ. ಎಲ್ಲರೂ ಭಾಗಿಯಾಗ್ರಿ, ಎಲ್ಲರೂ ಸಹಿತ ಭಾಗಿಯಾಗಬೇಕು. ಎಲ್ಲರಿಗೂ ಉಚಿತವಾಗಿರುವಂಥದ್ದು. ನಿಮ್ಮ ಮನೆಯಿಂದ ಒಂದು ಹಾಸಿಗೆ ತೊಗೊಂಬರ್ರಿ ಸಾಕಟ, ಒಂದು ಹಾಸಿಗೆ, ಚಾಪಿ, ಹಾಸಿಗೆ ಇಲ್ಲ ಯೋಗ ಮ್ಯಾಟ್ ಸಿಗ್ತಾವ, ಅದನ್ನ ತೊಗೊಂಬರ್ರಿ. 5:30ರಿಂದ 1 ತಾಸು ಇಲ್ಲ 1.5 ತಾಸು ಕಾರ್ಯಕ್ರಮ ಇರುತ್ತೆ ಯೋಗಾಸನ. ಅದಾದ ನಂತರ 1 ತಾಸು ನಮ್ಗೆ ನೀವು ಇದನ್ನು ಈ ಕೈ ಉಂಡಿಯನ್ನು ಕಟ್ಟೋ ಸೀಟ್ ಬಾಲ್ಸನ್ನು ಮಾಡಿ ಕೊಟ್ಬಿಟ್ರಪ್ಪ ಅಂತಂದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ. ನೀವು ಮನೆಯಿಂದ ಬಂದು ಇವು ಮನೆಯಾಗ ನಾವು ಮನೆಗೆ ಕಳಿಸ್ಬೇಕಂದ್ರೆ ನಿಮ್ಮ ಮನೆಗೆ ಸಗಣಿ ಕಳಿಸ್ಬೇಕು, ಗೋಮೂತ್ರ ಕಳಿಸ್ಬೇಕು, ಬೀಜ ಕಳಿಸ್ಬೇಕಾಗುತ್ತೆ. ಆದ್ರೆ ನೀವು ಇಲ್ಲೇ
ಪರಿಸರ ದಿನಾಚರಣೆ ಅಂದ ತಕ್ಷಣ ನಮಗೆ ಅರಿವಾಗೋದೇನು ಅಂತ ಕೇಳಿದ್ರೆ, ಇವತ್ತಿನ ದಿನಮಾನದೊಳಗೆ ಇವತ್ತು ನಾವು ಬಳಲ್ತಕ್ಕಂಥ ರೋಗ ರುಜಿನಗಳನ್ನು ಎಷ್ಟೊಂದು ಹೆಚ್ಚಾಗ್ಯಾವ ಅನ್ನುವಂಥ ವಿಚಾರವನ್ನು ನಮಗೆ ನೆನಪಾಗ್ತದೆ. ಯಾಕೆ ಹೆಚ್ಚಾದವು ರೋಗ ರುಜಿನಗಳನ್ನು, ಇವತ್ತು ಯಾಕೆ ಹೆಚ್ಚಾಲಕತ್ಯಾವ ಅಂತ ಕೇಳಿದ್ರೆ ನಮಗೆ ಪರಿಸರದ ಕೊರತೆ.
ಪರಿಸರದ ಕೊರತೆಯಿಂದ ನಮಗೆ ಗಿಡ ಇವೆಲ್ಲ ಮರಗಳನ್ನು ಕಮ್ಮಾಗಿದ್ದಕ್ಕೆ ನಮಗೆ ಎಂಥ ಇವತ್ತು ಅನಾಹುತದೊಳಗೆ ನಾವು ಸಿಲುಕಲಕತ್ತೀವಿ ಅಂತ ಕೇಳಿದ್ರೆ ಇವತ್ತು ನಾವು ಅನುಭವಿಸ್ಲಕತ್ತೀವಿ. ಇವತ್ತಿನ ದಿವಸ ನಮಗೆ ಬಹಳ ಅವಶ್ಯವಾಗಿರ್ತಕ್ಕಂಥ ನಮಗೆ ದಿನನಿತ್ಯ ಇವಾಗ ಮನುಷ್ಯನಿಗೆ ಬದುಕಲಿಕ್ಕೆ ಊಟ ಎಷ್ಟು ಮುಖ್ಯನೋ, ಗಾಳಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಈ ಪರಿಸರವನ್ನು ಕಾಪಾಡ್ಕೊಂಡು ಹೋದೆವಂತಂದಾಗ ಮಾತ್ರ ನಾವು ಸುಗಮವಾಗಿ ಬದುಕಲಿಕ್ಕೆ ಸಾಧ್ಯ ಇದೆ. ಅಂಥ ಬದುಕನ್ನು ನಾವು ಹಸುನಾಗಿರ್ತಕ್ಕಂಥ ಬದುಕನ್ನು ಬದುಕಬೇಕಾದ್ರೆ ಇವತ್ತಿನ ದಿವಸ ಮರಗಳು ಭಾಳ ಮುಖ್ಯ. ಇವತ್ತು ಗದ್ದಿಗೆ ಮಠದ ಚರಲಿಂಗ ಮಹಾಸ್ವಾಮಿಗಳು ಬಹಳ ದೊಡ್ಡ ಕೆಲಸ ಇದು. ಇದು ಎಂಥ ಕೆಲಸ ಅಂತ ಕೇಳಿದ್ರೆ ಇದು ನಿಜಕ್ಕೂ ಕೂಡ ಇದು ಭಾಳ ಒಂದು ನೆನಪಿಡ್ತಕ್ಕಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಆಗೋದ್ರಲ್ಲಿಂತ ಎಲ್ಲ ರೈತರಲ್ಲಿ ಉತ್ಸಾಹ ಬರ್ತಾ ಇದೆ.
ಇದೇ ಸಂದರ್ಭದಲ್ಲಿ ಚಂದ್ರಕಾಂತ್ ಕಾಳಗಿ ಮಾತನಾಡಿದರು.
ಮಠ ಮತ್ತು ಗುರುಬಸವ ಬ್ರಾಹ್ಮಣ ಮಠದ ಮಠಾಧೀಶರು ಇಬ್ಬರ ನೇತೃತ್ವದಲ್ಲಿ ಈ ಒಂದು ಆಂದೋಲನ ಪ್ರಾರಂಭ ಮಾಡಿದ್ರೆ ಇಡೀ ಕಲ್ಯಾಣ ಕರ್ನಾಟಕದ ಮಠಾಧೀಶರು ಆ ನಮ್ಮ ಗುರುಗಳು ಮಾಡತ್ರಪ್ಪ ಸಣ್ಣ ವಯಸ್ಸಿನಾಗ ನಾವ್ಯಾಕೆ ಮಾಡಬಾರ್ದು ಅನ್ನುವಂಥ ಅವ್ರ ಬಲ್ಲೂ ಬರಲಿ, ಎಲ್ಲ ಮಠಾಧೀಶರು ಕಲ್ಯಾಣ ಕರ್ನಾಟಕದಾಗ ಮಾಡಲಿ ಅನ್ನುವಂಥ ಈ ಒಂದು ಅಭಿಯಾನ ಅದ. ದಯಮಾಡಿ ಮುಂದೆ ಅವ್ರು ತಾನೇ ಮಾಡ್ಕೊತ ಹೋಗ್ತಾರೆ, ನೀವು ಹಚ್ಚಿ ಬಿಡ್ರಿ ಸಾಕು, ಸತತವಾಗಿ ನಡಿಬೇಕು. ಇವತ್ತು ಪರಿಸರ ದಿನಾಚರಣೆ ಅದ ಅಂತ ಅಷ್ಟೇ ಹೇಳಿ ಇವತ್ತು ಅಟ್ಟೆ ಮಾಡಿಬಿಡೋದಲ್ಲ, ಇದು ಸತತವಾಗಿ ಆಂದೋಲನ ನಡಿಬೇಕ್ರಿ ಅಂತೇಳಿ ಅಪ್ಪಾಜಿಯವ್ರು ಹೇಳಿದ್ರು. ಕರೆಕ್ಟ್ ಅದ ಅಪ್ಪಾಜಿ, ಎಷ್ಟು ಆತಾಟ ಪ್ರಯತ್ನ ಮಾಡೋಣ, ಸದಾ ವರ್ಷಾನುಗಟ್ಟಲೆ ಮಾಡ್ಬೇಕನ್ನುವಂಥ ವಿಚಾರ ಆಲ್ರೆಡಿ ಡಿಸೈಡ್ ಮಾಡ್ಯಾರಿ. 2 ತಿಂಗಳ 3 ತಿಂಗಳ ಅಂತಲ್ಲ, ಒಂದು ಬ್ಯಾಸಿಗೆ ಕಾಲದಾಗಂತೂ ಮಾಡೋಕ್ಕಾಗಲ್ಲ, ಆ ಟೈಮ್ನಾಗ ಸೀಡ್ಸ್ ಆದ್ರೂ ರೆಡಿ ಮಾಡ್ಕೊಳ್ಳೋಣ ಅನ್ನೋಂಥ ವಿಚಾರ ಇಟ್ಟಿದ್ದಾರೆ. ದಯಮಾಡಿ ತಾವೆಲ್ಲರೂ ಕೈ ಜೋಡಿಸ್ರಿ. ನಾವು ಕೂಡ ಸಮಯಕ್ಕೆ ನಮ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಆದರೂ ಕೂಡ ನಾವು ಕೊಡ್ತಾ ಇದ್ದೀವಿ, ಕೊಡ್ತೀನಿ ಬೀರಿ, ಎರಡನೇ ಮಾತಿಲ್ಲ. ಅದಕ್ಕೆ ತಾವು ಕೂಡ ಹೆಚ್ಚಿನ ಸಮಯ ಕೊಟ್ರಪ್ಪ ಅಂದ್ರೆ ನಮ್ಮ ಮಕ್ತಂಪುರ ಬಡಾವಣೆ ಇಡೀ ನಮ್ಮ ಕಲಬುರಗಿ ಮಹಾನಗರದಲ್ಲಿ ಮೊಟ್ಟ ಮೊದಲೇ ಹುಟ್ಟಿದಂದ್ರೆ ನಮ್ಮ ಮಕ್ತಂಪುರ ಬಡಾವಣೆನೇ. ಅದಕ್ಕಿಂತ ಇದು ನಮ್ಮ ಗದ್ದಿಗೆ ಮಠ 900 ವರ್ಷಗಳ ಇತಿಹಾಸ ಅದ ರೀ. ಬಸವಣ್ಣನವರು ಸುದ್ದಿಯಾಗಿ ಬಂದು ಇಲ್ಲಿ ಒಂದು ತಂಗುದಾಣ ಮಾಡಿ ಹೋದವ್ರ, ಉಳ್ಕೊಂಡು ಹೋದವ್ರ ಅಂತ ಒಂದು ದೊಡ್ಡ ಇತಿಹಾಸ ಅದ. ಅದಕ್ಕಿಂತ ದಯಮಾಡಿ ಈ ಒಂದು ನಮ್ಮ ಮಠ ಉಳಿಸ್ಕೋಬೇಕು, ಮಠ ಬೆಳೆಸ್ಬೇಕಾಯ್ತು. ಕಲ್ಯಾಣ ಕರ್ನಾಟಕ ಈ ಒಂದು ಬಿಸಿಲು ನಾಡನ್ನು ಹೋಗಲಾಡಿಸಿ ಹಸಿರು ಕ್ರಾಂತಿ ನಾಡು ಮಾಡ್ಬೇಕಂತ ಅಪ್ಪಾಜಿಯವ್ರ ಕನಸು ನಾವು ನೀವೆಲ್ಲರೂ ಕೈ ಜೋಡಿಸೋರು ಆಗ್ತದ, ಇಲ್ಲಾಂದ್ರೆ ಸಾಧ್ಯವಿಲ್ಲದ ಮಾತಂತ ತಮ್ಮೆಲ್ಲರಲ್ಲಿ ಕೈ ಜೋಡಿಸಿ.
ಈ ವೇಳೆಯಲ್ಲಿ ಮಠದ ಭಕ್ತಾದಿಗಳಾದ ಶಿವಶಂಕರ್ ಹೊಸಗೌಡ್ರು, ಸಂಗಪ್ಪ ಉದನೂರ್, ಬಸವಣ್ಣಪ್ಪ ಶೆಟ್ಟಿ ದುದನಿ, ಅಣವೀರಪ್ಪ ಕಾಳಗಿ, ಶರಣುಪಪ್ಪ, ಚಂದ್ರಕಾಂತ್ ಕಾಳಗಿ, ವೀರಶೈವ ಲಿಂಗಾಯತ ಯುವ ವೇದಿಕೆ ಅಧ್ಯಕ್ಷ ದಯಾನಂದ ಪಾಟೀಲ್, ಶ್ರೀಧರ್ ನಾಗ್ನಳ್ಳಿ, ಆನಂದ ಕಸನೂರ್, ವಿಜಯಲಕ್ಷ್ಮಿ ಹಿರೇಮಠ್, ಸಚಿನ್ ನಂದೇಳ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ.
ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: General surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, urology, nephrology, radiology, dialysis.
Advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani Temple, New Jevargi Road, Kalaburagi. Phone number 7420972719.